ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಮ್ಮನವರ ಕೃಪೆ ಅಗಾಧವಾಗಿ ಶಕ್ತಿ, ಅಮ್ಮನವರ ಅನುಗ್ರಹ ಮುಂಚೆನೆ ಗೊತ್ತಾಗುತ್ತೆ. ಆದ್ರೆ ಯಾಕೆ ಈ ತರ ಮಾಡ್ತಾರೋ, ಏನು ಮಹಾ ಸಂಪಾದನೆ ಮಾಡಿ ಯಾರು ಕೊಡ್ಬೇಕು, ಯಾರಿಗಿಡಬೇಕು, ಇಟ್ಟು ಎಲ್ಲಿ ಹೋಗ್ಬೇಕು ನಾವು? ಎಲ್ಲಾರು ಮಾಡೋದು ಅದನ್ನೇ. ನಮ್ಮ ಅಪ್ಪ ಅಮ್ಮ ಸಂಪಾದನೆ ಮಾಡಿ ನಮಗ್ ಕೊಡ್ತಾರೆ, ನಾವು ಸಂಪಾದನೆ ಮಾಡಿ ನಮ್ಮ ಮಕ್ಳು ಕೊಡ್ತೀವಿ. ಅವ್ರ ಪಟ್ಟ ಕಷ್ಟನೇ ನಾವು ಪಡ್ತೀವಿ, ನಾವು ಪಟ್ಟ ಕಷ್ಟನೇ ಅವ್ರು ಪಡ್ತಾರೆ. ಜಮೀನು, ಆಸ್ತಿ, ದುಡ್ಡು ಅಲ್ಲೇ ಇರುತ್ತೆ. ಕಷ್ಟ ಮಾತ್ರ ತಪ್ಪಿದ್ದಲ್ಲ, ಇಂತಹ ಕೆಟ್ಟ ಆಲೋಚನೆ ತಪ್ಪಿದ್ದಲ್ಲ. ನನಗೊಂದು 1000 ರೂಪಾಯಿ ಬರ್ತಾ ಇದೆ ಅಂದ್ರೆ 100 ರೂಪಾಯಿ ನನಗೋಸ್ಕರ ಖರ್ಚು ಮಾಡ್ಕೊಂಡು ನಾನು ಆರಾಮಾಗಿ ನನ್ನ ಒಂದು ಹೆಲ್ತನ್ನ, ಆರೋಗ್ಯವನ್ನ, ನನ್ನ ಒಂದು ಆಯಸ್ಸನ್ನ ಕಾಪಾಡೋದು ನನ್ನ ಕೆಲಸ. ನನ್ನ ಜ್ಞಾನವನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದು ನನಗೋಸ್ಕರ. ಸೊ ನಾನ್ ದುಡ್ದಿದ್ದೆಲ್ಲ ನಾನು ಯಾರಿಗೋಸ್ಕರ? ಹಾಗಾದ್ರೆ ಒಳ್ಳೆ ಬಟ್ಟೆ ತಗೊಳ್ತೀವಿ, ಒಳ್ಳೆ ಊಟ ಮಾಡ್ತೀವಿ, ಒಳ್ಳೆ ಹೋಟೆಲ್ಗೆ ಹೋಗ್ತೀವಿ, ಒಳ್ಳೆ ರೂಮ್ ಬುಕ್ ಮಾಡ್ಕೊಂತೀವಿ, ಒಳ್ಳೇದೇ ಮಾಡ್ಬೇಕು ಎಲ್ಲಾನು. ಆದ್ರೆ ಇಲ್ಲಿ ಮಾತ್ರ ಹಿಂಸೆ, ಇಲ್ಲಿ ಮಾತ್ರ ನೋವು. ಯಾರಿಗೋಸ್ಕರ ದುಡಿತಾ ಇದ್ದೀವಿ? 1000 ರೂಪಾಯಿ 100 ರೂಪಾಯಿ ನಮಗೋಸ್ಕರ ಇಟ್ಕೊಳ್ಳೋಣ, ನಾವೇನಾದ್ರೂ ಖರ್ಚು ಮಾಡ್ಕೊಳ್ಳೋಣ, ನಮಗ್ ಬೇಕಾಗಿದ್ದು ತಗೊಳ್ಳೋಣ, ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋಣ. ಯಾಕಂದ್ರೆ ಜೀವನ ಇಷ್ಟಕ್ಕೆ ಇಲ್ಲ, ಇನ್ನು ಎಷ್ಟೋ ಮಾಡ್ಬೇಕಾಗಿದೆ. ಇಲ್ಲಿಗೆ ಹೊರಟೋಗ್ಬಿಟ್ರೆ ಅತಂತ್ರದಲ್ಲಿ ಭಯ ಎಲ್ಲರಿಗೂ ಇರುತ್ತೆ. ಅಯ್ಯೋ ನಾನು ಹೋಗ್ಬಿಟ್ರೆ ನನ್ನ ಕುಟುಂಬ ಏನು, ನನ್ನ ಮಕ್ಕಳ ಗತಿ ಏನು, ನನ್ನ ಯಜಮಾನ್ರ ಗತಿ ಏನು, ನನ್ನ ಹೆಂಡತಿ ಗತಿ ಏನು ಅಂತೀವೋ ಇಲ್ವೋ ಅನ್ಕೊಂತೀವಿ. ಭಯ ಇದ್ರೆ ಹಾಗಾದ್ರೆ 100 ರೂಪಾಯಿ ಖರ್ಚು ಮಾಡ್ಕೊಳ್ಳಿ ಒಳ್ಳೇದಕ್ಕೋಸ್ಕರ, 900 ರೂಪಾಯಿ ಇನ್ನೇನಾದ್ರೂ ಮಾಡ್ಕೊಳ್ಳಿ, 100 ರೂಪಾಯಿ ಸ್ವಂತಕ್ಕೆ ಏನಾದ್ರೂ ತಗೊಳ್ಳಿ, ಏನಾದ್ರೂ ಮಾಡಿ, ಒಂದು ಪೂಜೆ ಮಾಡಿಸಿ, ಒಂದು ಸಂಕಲ್ಪ ಮಾಡಿಸ್ಕೊಳ್ಳಿ, ಒಂದು ಅರ್ಚನೆ ಮಾಡಿಸ್ಕೊಳ್ಳಿ, ಒಂದು ಧ್ಯಾನ ಮಾಡಿಸ್ಕೊಳ್ಳಿ, ಒಂದು ಕಲಿಕೆ ಇರ್ಲಿ, ಒಂದು ಏನೋ ಪ್ರಾಡಕ್ಟ್ ಇರ್ಲಿ, ಒಂದು ಏನೋ ಒಂದು ಒಳ್ಳೇದು ನಮಗೋಸ್ಕರ ಅದು ಅಷ್ಟೆ. ಅದಿನ್ಯಾರಿಗೋಸ್ಕರನು ಕೊಡಬಾರ್ದು ಆ 100 ರೂಪಾಯಿ. ನಮ್ಮ ಶ್ರೇಯಸ್ಸಿಗೋಸ್ಕರ, ನಮ್ಮ ಆಯಸ್ಸಿಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ, ನಮ್ಮ ಜ್ಞಾನಕ್ಕೋಸ್ಕರ ಆ 100 ರೂಪಾಯಿ ಬಳಸ್ಬೇಕು. ಅದ್ ಯಾರು ಪ್ರಶ್ನೆ ಮಾಡಬಾರ್ದು, ಯಾರು ಮಾಡಬಾರ್ದು ಅದ್ರ ಬಗ್ಗೆ. ಆ ರೀತಿಯ ಒಂದು ಒಂದು ಏನಂತ ಉತ್ತಮವಾದ ಒಂಥರ ಸ್ಟ್ರಾಂಗ್ ಮೈಂಡ್ ಸೆಟ್ ನಾವು ಮಾಡ್ಕೊಂಡಿರ್ಬೇಕು. ಅವಾಗ್ಲೇ ನಮ್ಮ ಬದುಕಿಗೆ ಒಂದು ಅರ್ಥ. ಇಲ್ಲಾಂದ್ರೆ ಏನ್ ಅರ್ಥ ಇದೆ ನಮ್ಮ ಜೀವನಕ್ಕೆ? ಬಂದ್ವಿ ಹೋದ್ವಿ, ಯಾರಿಗೋಸ್ಕರ? ಎಷ್ಟೋ ಅಂತ ಸ್ಯಾಕ್ರಿಫೈಸ್ ಮಾಡೋಣ, ಎಷ್ಟೋ ಅಂತ ನಮ್ಮನ್ನ ನಾವು ಕಂಪ್ರೆಸ್ ಮಾಡ್ಕೊಳ್ಳೋಣ, ಎಷ್ಟೋ ಅಂತ ಬೇರೆಯವ್ರದೇ ತಲೆಯಲ್ಲಿ ತುಂಬಿಸ್ಕೊಳ್ಳೋಣ. ಅವ್ರದ್ದವ್ರು ನೋಡ್ಕೊಬೇಕಾದ್ರೆ ನಮಗೋಸ್ಕರ ನಾವ್ ಯಾವತ್ತು ಬದುಕ್ತೀವಿ? ಒಂದು ಗಳಿಗೆನಾದ್ರೂ ಒಂದು 100 ರೂಪಾಯಿಲಾದ್ರೂ ನಾವು ಬದುಕೋದ್ ಬೇಡವಾ? ನನ್ಗೆ ಇಷ್ಟ ಬಂದಿದ್ ತಿನ್ನಕ್ಕೆ ಸ್ವತಂತ್ರ ಇಲ್ಲ, ನನ್ಗೆ ಇಷ್ಟ ಬಂದಿದ್ ತಗೊಳಕ್ ಸ್ವತಂತ್ರ ಇಲ್ಲ, ನಂಗೆ ಇಷ್ಟ ಬಂದಂಗ್ ಮಾಡಕ್ ಸ್ವತಂತ್ರ ಇಲ್ಲ ಅಂದ್ರೆ ಇದು ಎಂತ ಬದುಕು? ಅವಾಗ್ಲೇ ಸಾಯ್ಬೇಕು ಅಂತ ಅನ್ಸುತ್ತೆ. ಯಾರು ಹೇಳಿದ್ರು ಆತರ? ಬೇಡ, ನಮಗ್ ನಾವು ಬದುಕು ಕಲೆಯನ್ನು ರೂಪಿಸ್ಕೊ. ಯಾರು ಬಂದು ನಮ್ಮನ್ನ ಈ ಮಾಡೋ ತಪ್ಪು, ನೀ ಯಾಕೆ ಖರ್ಚು ಮಾಡ್ಕೊಂತ ಕೇಳೋ ಅಧಿಕಾರ ಯಾರಿಗೂ ಇಲ್ಲ.
ಕೇಳಬಾರ್ದು, ಕೇಳೋ ಹಂಗೆ ಇಟ್ಕೊಳ್ಬಾರ್ದು. ಫಸ್ಟ್ ಕೇಳೋ ಹಂಗೆ ಇಟ್ಕೊಳ್ಬಾರ್ದು. ಈ 100 ರೂಪಾಯಿ ನಂದು, ಕೇಳೋ ಅಧಿಕಾರ ಯಾರಿಗೂ. ಹಂಗೆ ನಮ್ಮನ್ನ ನಾವು ರೂಪಿಸ್ಕೊಳ್ಬೇಕು. ಅಷ್ಟು ಧೈರ್ಯ, ಅಷ್ಟು ಸ್ಥೈರ್ಯ, ಅಷ್ಟು ಜ್ಞಾನ, ಅಷ್ಟು ಒಳ್ಳೆತನ, ಅಷ್ಟು ಬದುಕಿನ ಮೇಲೆ ಆಸೆ. ಬದುಕು ನಮ್ದು, ನಾವು ಪ್ರೀತಿ ಮಾಡ್ಬೇಕು. ನಾವು ಬಂದಿದೀವಿ ಏನೋ ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ಮಾಡೋಣ. ಅದ್ರಾಗ ಯಾರು ಅಡ್ಡಗಾಲ ಹಾಕ್ಬಾರ್ದು. ಎಲ್ಲರನ್ನು ಪ್ರೀತಿ ಮಾಡೋಣ, ಎಲ್ಲವನ್ನ ಗಳಿಸೋಣ, ಎಲ್ಲರ ಒಡನಾಟದಲ್ಲಿರೋಣ. ಆದ್ರೆ ಸ್ವತಂತ್ರ ಮನೋಭಾವ ಅಂದ್ರೆ ಅದು ಬೇರೆ ತರ ಅಲ್ಲ. ನಂಗೆ ಸ್ವತಂತ್ರ ಬೇಕು, ಸ್ವತಂತ್ರ ಬೇಕು, ನಾನು ಯಾರ ಮೇಲೆ ಡಿಪೆಂಡ್ ಆಗಲ್ಲ, ಅದಲ್ಲ ನಾನು ಹೇಳ್ತಾ ಇರೋದು. ಆ ಮನೋಭಾವನೆ ಬೇರೆ, ಅದು ಬೇಕಾಬಿಟ್ಟಿ ಬ್ರಾಡ್ ಮೈಂಡ್ ಅದು ಅಂತ ಹೇಳಿ ಎಲ್ಲವನ್ನ ಮಾಡ್ತಕ್ಕಂಥದ್ದು. ಆ ಸ್ವತಂತ್ರ ನಾನು ಹೇಳ್ತಾ ಇದ್ದೀನಿ. ನಮ್ಗೆ ಆಸೆ ಇರುತ್ತೆ, ಇವತ್ತು ನಾನೇನೋ ತಿನ್ಬೇಕು, ಇವತ್ತೇನೋ ನಾನು ಒಳ್ಳೇದ್ ಮಾಡ್ಕೋಬೇಕು, ಇವತ್ತೇನೋ ನಾನು 1 ರೂಪಾಯಿ ಯಾರಿಗೋ ಕೊಡ್ಬೇಕು, ಇವತ್ತೇನೋ ಒಂದ್ ಒಳ್ಳೆ ಕೆಲಸ ಮಾಡ್ಕೊಬೇಕು ಅಂಥದಕ್ಕೆ ಸ್ವತಂತ್ರ. ನನಗೆ ಸ್ವತಂತ್ರ, ಒಳ್ಳೆ ಕೆಲಸ ಮಾಡೋದಕ್ಕೆ ಸ್ವತಂತ್ರ ಅಂತ ಒಂದು ಒಳ್ಳೆ ಆತ್ಮ ಸ್ವತಂತ್ರವನ್ನ ತಗೊಳ್ಳೋದು. ಭಯ, ಜಿಗುಪ್ಸೆ, ಕೋಪ, ಬೇಡವಾದ ಒಂದು ಭಾವ, ಕೆಟ್ಟ ಭಾವ, ಹಿಂಸೆಯನ್ನು ಅನುಭವಿಸ್ಕೊಂಡು ಬದುಕ್ತಾರಲ್ಲ, ಬಿಡಿ ಫಸ್ಟ್.